Hi hello friends, welcome to back my channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಅರಿಶಿನ ಬೆಳೆಗೆ ಹೇಗೆ ತಯಾರಿ ಅಥವಾ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರಂತೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಇವರು ಒಂದು ಎಕರೆಗೆ ಏನಿಲ್ಲ ಅಂದರೂ ಸರಿಸುಮಾರು 25 ಡಬ್ಬಿ ಗೊಬ್ಬರವನ್ನು ಕಡಿದಿದ್ದಾರೆ. ಮತ್ತು ಅದಕ್ಕಾಗಿ ಜಾಗರಿಯಲ್ಲಿ ಈ ಉಳಿತಕ್ಕಂಥ ಮಳ್ಳಿಗಳಿಂದ ಮಳ್ಳಿಯನ್ನು ಒಗೆದು ಹೊಲದಲ್ಲಿ ಕಡಿದು ಅದನ್ನು ಅರಿಶಿನ ಬೆಳೆಗೆ ಸಿದ್ಧತೆಯನ್ನು ಮಾಡುತ್ತಿದ್ದಾರೆ. ಹೀಗಾಗಿ ತಿಪ್ಪೆ ಗೊಬ್ಬರ ಮತ್ತು ಎರಡರನ್ನು ಮಿಕ್ಸ್ ಮಾಡಿ ಅವುಗಳನ್ನು ಸಿದ್ಧತೆ ಮಾಡುತ್ತಿದ್ದಾರೆ. ಫ್ರೆಂಡ್ಸ್, ಈಗ ಹೊಲದ ಮಾಲೀಕರ ಜೊತೆ ಮಾತಾಡೋಣ ಬನ್ನಿ.
ಇದು 2 ಎಕರೆ ಭೂಮಿಯಲ್ಲಿ ಮತ್ತು ನಾವು ಅರಿಶಿನ ಹಚ್ಚುವ ಭೂಮಿಗೆ ಗೊಬ್ಬರ ಕಡಿದು 50 ಡಬ್ಬಿ ಸಗಣಿ ಗೊಬ್ಬರ ಹಾಕಿದ್ವಿ. ಅದರಲ್ಲಿ ವಿನಾಯಕನ ಹುಡುಗ, ನಮ್ಮ ಹುಡುಗ, ಇವು ಗೊಬ್ಬರ ಒಗಿತಾ ಇದ್ದಾನೆ. ಮತ್ತು ಶಿವಾನಂದ್ ಮತ್ತು ಚಂದನ್ ಅನ್ನೋ ಹುಡುಗ, ಅವ ಚಂದನ್ ಅನ್ನೋ ಹುಡುಗ ನೀರು ಕುಡಿಯೋಕೆ ಹೋಗ್ಯಾನ ರೀ. ನೀರು ಕುಡಿಯೋಕೆ ಹೋಗ್ಯಾನ ರೀ. ಇವ ನಮ್ಮ ಸೋದರ ಮಾವ ರೀ, ತೂತ್ರ ನಾವು ನೋಡಿ ಎಷ್ಟು ಎಷ್ಟು ನೇಟ್ ಚಿಮ್ತಾನ ನೋಡ್ರಿ ಇವ. ಹಾಂ, ಇವೆಲ್ಲ ಹುಡುಗರು ಗೊಬ್ಬರ ಚಿಮ್ತಾವು. ಅರಿಶಿನ ಹಚ್ಚು ಪದ್ಧತಿ ಅಂದ್ರೆ ನಮ್ದು ಭೂಮಿ ಈಗ ಗಳೆ ಹೊಡೆದು ಒಂದು 8 ತಿಂಗಳಾಯಿತು. ಇದು ಯಾವುದು ಕಬ್ಬು ಕಡಿದು ಬೆಳೆ ಯಾವುದೂ ಮಾಡಿಲ್ಲ ನಾವು. ಭೂಮಿ ಭಾಳ ಕಾವಾಗಿದೆ. ಅದಕ್ಕೂ ಈ ಮತ್ತು 50 ಡಬ್ಬಿ ಗೊಬ್ಬರ ಕಡಿದು ಅರಿಶಿನ ಮೇ 10ರ ಮುಂದೆ ಅರಿಶಿನ ಹಚ್ಚುವ ಪ್ಲ್ಯಾನ್ ಇದೆ. ಮತ್ತು ಇದೊಂದು ಹೊಸದಾಗಿ ಬೋರ್ ಹೊಡೆದೀವಿ, ಅದು ಕಾರಣ ಅದು ನೀರಾಗಿದೆ. ಇದು 4 ಎಕರೆ ಭೂಮಿ ಇದೆ. 2 ಎಕರೆ ಹೊಲದಲ್ಲಿ ಕಬ್ಬಿದೆ. ಇದು ಕಬ್ಬಿದೆ. ಕಬ್ಬು ಎಕರೆಗೆ 70 ಟನ್ ಬಿದ್ದಿದೆ, 140 ಟನ್ ಆಗಿದೆ 2 ಎಕರೆ ಕೂಡಿ. ಇದು 2 ಎಕರೆ ಅರಿಶಿನ ಹಚ್ಚುವ ಭೂಮಿ ಹದ ಮಾಡ್ತಾ ಇದ್ದೀವಿ. ಶಿವಾನಂದ ಹೀಗೆ ಹೀಗೆ ಹುಡುಗ.